ಸರ್.ಎಂ. ವಿಶ್ವೇಶ್ವರಯ್ಯ ಅವರು ಕೊಡುಗೆ ದೇಶಕ್ಕೆ ಅಪಾರ. ಕಾಗಲವಾಡಿ ಚಂದ್ರು. ರೋಟರಿ ಸಂಸ್ಥೆಯಲ್ಲಿ ಸರ್.ಎಂ. ವಿಶ್ವೇಶ್ವರಯ್ಯ ದಿನಾಚರಣೆ, ರೋಟರಿ ಉತ್ತಮ ಇಂಜಿನಿಯರ್ ಪ್ರಶಸ್ತಿ ಪ್ರದಾನ, ಸನ್ಮಾನ. ದೇಶದ ಅಭಿವೃದ್ಧಿಯಲ್ಲಿ ಇಂಜಿನಿಯರ್ಗಳ ಪಾತ್ರ ಮುಖ್ಯವಾದದ್ದು. ಸರ್.ಎಂ. ವಿಶ್ವೇಶ್ವರಯ್ಯ ಅವರು ಶ್ರೇಷ್ಠ ಇಂಜಿನಿಯರ್ ಆಗಿ ದೇಶಕ್ಕೆ ಮಹತ್ತರ ಕೊಡುಗೆ ನೀಡಿದ್ದಾರೆ ಎಂದು ರೋಟರಿ ಸಂಸ್ಥೆ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಹೇಳಿದರು. ನಗರದ ರೋಟರಿ ಭವನದಲ್ಲಿ ರೋಟರಿ ಸಂಸ್ಥೆ ವತಿಯಿಂದ ನಡೆದ ಸರ್.ಎಂ. ವಿಶ್ವೇಶ್ವರಯ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸರ್.ಎಂ. ವಿಶ್ವೇಶ್ವರಯ್ಯ ಅವರು ಶ್ರೇಷ್ಠ ಇಂಜಿನಿಯರ್ ಆಗಿ ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ, ದೇಶಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ ಎಂದರು. ಸರ್.ಎಂ. ವಿಶ್ವೇಶ್ವರಯ್ಯ ಅವರು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಅವರು ನೀಡಿದ್ದ ಕೊಡುಗೆ ಸ್ಮರಣಾರ್ಥವಾಗಿ ಪ್ರತಿ ವರ್ಷವೂ ಅವರ ಜನ್ಮದಿನವನ್ನು ಸೆಪ್ಟೆಂಬರ್ 15ರಂದು ರಾಷ್ಟ್ರೀಯ ಇಂಜಿನಿಯರ್ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತಿದೆ. ಸರ್.ಎಂ. ವಿಶ್ವೇಶ್ವರಯ್ಯ ಅವರ ಸ್ಮರಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು. ಸನ್ಮಾನ ಸ್ವೀಕರಿಸಿದ ಸಣ್ಣ ನೀರಾವರಿ ಇಲಾಖೆ ಎಇ ಮಂಜುಳಾ ಮಾತನಾಡಿ, ರೋಟರಿ ಸಂಸ್ಥೆಯು ಸಮಾಜಮುಖಿ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದು ಅತ್ಯಂತ ಸಂತಸ ವಿಚಾರವಾಗಿದೆ. ಸರ್.ಎಂ. ವಿಶ್ವೇಶ್ವರಯ್ಯ ಅವರ ಜನ್ಮ ದಿನಾಚರಣೆ ಅಂಗವಾಗಿ ತಮ್ಮನ್ನು ಗುರುತಿಸಿ ಸನ್ಮಾನ ಮಾಡುವ ಮೂಲಕ ತಮ್ಮ ಜವಾಬ್ದಾರಿಯನ್ನು ಹೆಚ್ಚು ಮಾಡಿದ್ದೆ ಎಂದರು. ರೋಟರಿ ಉತ್ತಮ ಇಂಜಿನಿಯರ್ ಪ್ರಶಸ್ತಿ ಪ್ರದಾನ. ಜೆಸ್ಕಾಂ ಎಇಇ ಮುದ್ದುರಾಜು ಸಣ್ಣ ನೀರಾವರಿ ಇಲಾಖೆ ಎಇ ಮಂಜುಳಾ ಅವರಿಗೆ ರೋಟರಿ ಉತ್ತಮ ಇಂಜಿನಿಯರ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ರೋಟರಿ ಬಿಕೆ ಮೋಹನ್, ರೋಟರಿ ಸುಭಾಷ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆ ಕಾರ್ಯದರ್ಶಿ ಸಿದ್ದರಾಜು, ಸಂಸ್ಥಾಪಕ ಸದಸ್ಯರಾದ ಜಿಆರ್ ಅಶ್ವಥ್ ನಾರಾಯಣ್, ಶ್ರೀನಿವಾಸ ಶೆಟ್ಟಿ ಇತರರು ಹಾಜರಿದ್ದರು. ವರದಿ ಹೋಮನಂಜುಂಡನಾಯಕ, PrajaPower TV, ಚಾಮರಾಜನಗರ.
ನಮಗೆ ಈ ರೀತಿ ಅಭಿನಂದನೆ ಮಾಡೋದಕ್ಕೆ ಮೊದಲು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ, ಇಷ್ಟಪಡ್ತೀನಿ. ಮೊದಲಿಗೆ ಏನಂದ್ರೆ,
ಸರ್ ಅಶೋಕರೇ, ಕೂತ್ಕೊಳ್ಳಿ, ಮುಂದೆ.
ಇಂಜಿನಿಯರ್ ಅಂದ್ರೆ ಒಬ್ರು is good at ಬರೀ ಟೆಕ್ನಿಕಲ್ ಸ್ಕಿಲ್ಸ್ ಅಲ್ಲ, is good at management, is good at planning, is good at administration, is good at financial aspects ಎಲ್ಲ ಕೂಡ ಇರಬೇಕು. ಈ ನಾನು ಉದ್ಯೋಗ ಸೇರಿದ ಮೊದಲಲ್ಲಿ ಅಂದ್ರೆ ಈ ನಮ್ಮ ಸೆಸ್ಕಾಂದು ಈ ಕೆಲಸ ನೋಡಿ, ರೆವೆನ್ಯೂ ಕಲೆಕ್ಷನ್ ಇರ್ತದೆ ಅಥವಾ ಯಾವುದೋ ಫೀಲ್ಡಲ್ಲಿ ಅಡ್ಮಿನಿಸ್ಟ್ರೇಷನ್ ವರ್ಕ್ಗಳಿರ್ತದೆ. ಇದು ನೋಡಿಕೊಂಡು ನಾವು ಈ ಥರ ಇಂಜಿನಿಯರಿಂಗ್ ಪದವಿ ಪಡ್ಕೊಂಡು ಇಲ್ಲಿ ಬಂದು ಬರೀ ಏನು ಟೆಕ್ನಿಕಲ್ ಸ್ಕಿಲ್ಸ್ ಇಲ್ವಲ್ಲ ಅಂತ ಒಂದು ಇನಿಷಿಯಲ್ ಡೇಸ್ ನಂಗೆ ಅನಿಸ್ತಾ ಇತ್ತು. ಹೋಗ್ತಾ ಹೋಗ್ತಾ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪೂರ್ಣಚಂದ್ರ ತೇಜಸ್ವಿ ಅಂತ ಇದ್ರು. ಒಂದ್ಸರಿ ಕರೆದ್ಬಿಟ್ಟು ಹೆಂಗ್ ಅನಿಸ್ತಾ ಇದೆ ವರ್ಕು, ಬಂದು 6 ತಿಂಗಳಾಯ್ತು ಅಂತ ವಿಚಾರಿಸ್ತಾ ಇರ್ಬೇಕಾದ್ರೆ ಅವಾಗ ಅರ್ಥ ಆಯ್ತು, ಇದೆಲ್ಲ ಒಬ್ಬ ಇಂಜಿನಿಯರ್ ಅಂದ್ರೆ ಕೇವಲ ಒಂದು ಟೆಕ್ನಿಕಲ್ ಸ್ಕಿಲ್ಸ್ ಇರೋರು ಮಾತ್ರ ಅಲ್ಲ, ಇದೆಲ್ಲ ಗುಣಗಳಿದ್ರೆ ಮಾತ್ರ ಇಂಜಿನಿಯರ್ ಆಗ್ತಾರೆ ಅಂತ. ಇಷ್ಟು ಗುಣಗಳಿದ್ದದಕ್ಕೆ ವಿಶ್ವೇಶ್ವರಯ್ಯ ಅವ್ರಿಗೆ ವಿಶ್ವ ಇಂಜಿನಿಯರ್ಗಳ ದಿನ ಅಂತ ಅವ್ರು ಹುಟ್ಟಿದ ದಿನನೇ ಕರ್ಸ್ಕೊಂಡಿದ್ದು. ಯಾಕಂದ್ರೆ ಇಷ್ಟು ಗುಣಗಳು ಅವರಲ್ಲಿತ್ತು. ಅಂತ ಇಂಜಿನಿಯರ್ ಅವ್ರದ್ದು ಹುಟ್ಟಿದ ದಿನದಿಂದ ನಮಗೆ ಈ ಥರ ಇದು ಮಾಡಿದ್ದು ನಮಗೆ ತುಂಬ ಸಂತೋಷ ಆಗಿದೆ. ಮತ್ತೊಂದು ವಿಚಾರ ಹೇಳ್ಬೇಕು ಅಂದ್ರೆ, ರೋಟರಿ ಸಂಸ್ಥೆ ನಮಗೆ, ರೋಟರಿ ಸಂಸ್ಥೆ ನಮ್ಮದು ಕೊಳ್ಳೇಗಾಲದಲ್ಲಿ ಕೂಡ ಇದೆ. ಇಲ್ಲಿ ಎಷ್ಟೊಂದು ಸಾರ್ವಜನಿಕರಿಗೆ ಒಳ್ಳೆ ಕೆಲಸಗಳು, ಅಂದ್ರೆ ಎಷ್ಟೊಂದು ವೈದ್ಯಕೀಯ ಸೇವೆಗಳು, ಎಷ್ಟೊಂದು ಸೇವೆಗಳು ಮಾಡಿದ್ದಾರೆ. ನಮ್ಮ ತಂದೆ ಕೂಡ ಅವ್ರಿಗೆ ಕಣ್ಣಿನ ಚಿಕಿತ್ಸೆ ಕೂಡ ರೋಟರಿ ಸಂಸ್ಥೆ ಮಾಡಿಸ್ಕೊಂಡಿದ್ದಾರೆ. ಅದು ಅವರು ಹೇಳ್ತಾ ಇದ್ದಾರೆ. ಇನ್ನೊಂದು ಕೂಡ ಒಂದು ಪ್ರೈವೇಟ್ ಯಾವ್ದು ಎರಡು ಕಣ್ಣು, ಒಂದು ಕಣ್ಣನ್ನ ರೋಟರಿ ಸಂಸ್ಥೆಯಿಂದ ಮಾಡಿಸ್ಕೊಟ್ರು, ಇನ್ನೊಂದನ್ನ ಅವರು ಪ್ರೈವೇಟ್ ಆಗಿ ಮಾಡಿಸ್ಕೊಟ್ರು. ರೋಟರಿ ಸಂಸ್ಥೆಯಲ್ಲಿ ಮಾಡಿದ್ದೆ ಅವ್ರಿಗೆ ಇನ್ನೂ ಹೆಚ್ಚು ಚೆನ್ನಾಗಿ ಇದಾಗಿದೆ ಅಂತ ಹೇಳಕ್ಕೆ ಇದರಲ್ಲಿ ಇಷ್ಟ ಹೇಳಕ್ಕೆ ಇಚ್ಛಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರ, ಈ ರೀತಿ ಎಲ್ಲರಿಗೂ ಒಂದು ನಾವು ಏನ್ ಸಾಧನೆ ಮಾಡಿದ್ವೋ ಗೊತ್ತಿಲ್ಲ, ನಮ್ಮ ಸೆಸ್ಕ್ ವತಿಯಿಂದ ಎಲ್ಲರ ನಾವು ಆಟೋಮೆಟಿಕಲಿ ಎಲ್ಲರೂ ನೋಡ್ಕೊಂತ ನಮ್ಮ ಹಿರೀಕರು ಎಲ್ಲ ಎಕ್ಸ್ಪೀರಿಯನ್ಸ್ ಇರೋ ಇಂಜಿನಿಯರ್ಸ್ ನೋಡಿ ಕಲ್ತ್ಕೊಂಡಿರ್ತೀವಿ. ಈ ತರ ನಮ್ಮ ಹೊಸಬರಿಗೆ ಈ ತರ ಒಂದು ಗೌರವ ನೀಡೋದ್ರಿಂದ ಮುಂದೆ ಬರೋ ಇಂಜಿನಿಯರ್ಸ್ ಆಗಿರ್ಬೋದು, ಮತ್ತೆ ನಮ್ಗೆ ಕೂಡ ಹೆಚ್ಚು ಇನ್ನೂ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಪ್ರೇರಣೆ ಕೊಡುತ್ತೆ. ಇದೇ ತರ ಇನ್ಸ್ಪಿರೇಷನ್ ಕೆಲಸ ಎಲ್ಲರಿಗೂ ಮಾಡಿ ಅಂತ ಕೇಳ್ಬೇಕು. ಎಲ್ಲರಿಗೂ.
ನಮ್ಮ ದೇಶದ ಹೆಮ್ಮೆಯ ಇಂಜಿನಿಯರ್, ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತವಾದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹುಟ್ಟುಹಬ್ಬದ ಸ್ಮರಣಾರ್ಥವಾಗಿ ಸೆಪ್ಟೆಂಬರ್ 15ರಂದು ಆಚರಣೆ ಮಾಡಲಾಗುತ್ತದೆ. ಈ ದಿನ ಅಂದರೆ ನಮ್ಮ ರೋಟರಿ ಸಂಸ್ಥೆಯಲ್ಲಿ ಇವರ ಕೊಡುಗೆ ಭಾರತೀಯ ಪ್ರಜೆಗಳಿಗೆ ಸರ್ ಎಂ ವಿಶ್ವೇಶ್ವರಯ್ಯ ನೀಡಿದ ಅತ್ಯುತ್ತಮ ಸಂದೇಶವನ್ನು ನೆನೆಸಿಕೊಳ್ಳುವುದಲ್ಲದೆ ಭಾರತೀಯ ಪ್ರಜೆಗಳ ಇವರ ಕೊಡುಗೆ ಮಹತ್ವವನ್ನು ವಿಶೇಷವಾಗಿ ತಿಳಿಸುವ ಪ್ರಯತ್ನವನ್ನ ಇಂದು ನಮ್ಮ ರೋಟರಿ ಸಂಸ್ಥೆಯಲ್ಲಿ ಮಾಡಲಾಗುತ್ತದೆ. ಶಾಲಾ ಕಾಲೇಜುಗಳಲ್ಲಿ ಈ ದಿನ ಆಚರಣೆಯ ಜೊತೆಗೆ ಸರ್ ಎಂ ವಿಶ್ವೇಶ್ವರಯ್ಯ ಕೊಡುಗೆಯನ್ನ ಸ್ಮರಿಸಲಾಗುತ್ತದೆ. ಸ್ನೇಹಿತರೆ, ಮಂಡ್ಯ ಜಿಲ್ಲೆಯಲ್ಲಿ ಪ್ರಮುಖ ಅಣೆಕಟ್ಟಾದ ಕಾವೇರಿ ನದಿ ನೀರಿಗೆ ಅಡ್ಡಲಾಗಿ ಕಟ್ಟಲಾದ ಕನ್ನಂಬಾಡಿ ಕಟ್ಟೆಯ ವಿನ್ಯಾಸಕಾರರು ಸರ್ ಎಂ ವಿಶ್ವೇಶ್ವರಯ್ಯನವರು. ಮೈಸೂರಿನಿಂದ ಬೆಂಗಳೂರಿನ ಹಲವು ನಗರ, ಪಟ್ಟಣ, ಜಿಲ್ಲೆಗಳಲ್ಲಿ ಕುಡಿಯುವ ನೀರನ್ನು ಒದಗಿಸುತ್ತಿರುವ ವ್ಯವಸಾಯ ಆಧಾರ ಜಲಾಶಯ ಈ ಅಣೆಕಟ್ಟಿಗೆ ನೀರು ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು, ತಮಿಳುನಾಡು ರಾಜ್ಯಕ್ಕೆ ಈ ಅಣೆಕಟ್ಟು ಕೊಡುಗೆ ಅವರ ಕೊಡುಗೆ ಅಪಾರ ಜೀವನಾಡಿ ಎಂದು ತಪ್ಪಾಗಲಾರದು. ಹಣವಿದ್ದರೆ ಸಾಲದು, ಒಳ್ಳೆಯ ವ್ಯಕ್ತಿತ್ವ ಇದ್ದರಷ್ಟೇ ಸಮಾಜ ಗೌರವಿಸುತ್ತದೆ. ಪದವಿ ಪ್ರಜಾಸೇವೆಗೆ ಹೊರತು ಸ್ವಂತ ಲಾಭಕ್ಕಾಗಿ ಅಲ್ಲ ಎಂದು ಹೇಳಿ.
ಮಾಡಿದ್ದೀರಾ. ನಾವು ನಿಮ್ಮ ಸನ್ಮಾನದಿಂದ ಏನ್ ತಿಳ್ಕೋಬೇಕಾಗಿದೆ ಅಂತಂದ್ರೆ, ನಾವಿರೋ ವೃತ್ತಿನಲ್ಲಿ ಇನ್ನಷ್ಟು ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಬಂದಂತಹ ಸಾರ್ವಜನಿಕರ ಜೊತೆ ಸರಿಯಾದ ರೀತಿಯಲ್ಲಿ ನಮ್ಗೇನ್ ಗೊತ್ತಿದೆ ನಮ್ಮ ಇಲಾಖೆಯ ರೀತಿ ನೀತಿಗಳನ್ನ ಅವ್ರಿಗೆ ಹೇಳಿ ನಮ್ಮ ಇಲಾಖೆಯ ಸೌಲಭ್ಯವನ್ನ ಪಡ್ಕೊಳ್ಳೋಕೆ ಮ್ಯಾಕ್ಸಿಮಮ್ ಅಂದ್ರೆ ಗರಿಷ್ಠ ಮಟ್ಟದಲ್ಲಿ ಪ್ರಯತ್ನ ಪಡ್ಬೇಕು ಅನ್ನೋದನ್ನ ನಮ್ ಜವಾಬ್ದಾರಿನ ನೀವು ತಿಳಿಸ್ಕೊಟ್ಟಿದ್ದೀರಾ. ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯನವರಂತ ಇಂಜಿನಿಯರ್ಗಳು ಈ ಸಿವಿಲ್ ಇಂಜಿನಿಯರ್ಸ್ ಮಾತ್ರ ಅಲ್ಲ, ಈಗಿರೋ ಮೆಕ್ಯಾನಿಕಲ್ ಇರ್ಬೋದು, ಕಂಪ್ಯೂಟರ್ ಸೈನ್ಸ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಎಲ್ಲಾ ಇಂಜಿನಿಯರ್ಗಳು ನಮ್ಮ ದೇಶದ ಏಳಿಗೆಗೆ ಅತ್ಯಂತ ಅವಶ್ಯಕವಾದಂತಹ ಅವರಾಗಿದ್ದಾರೆ. ಅವ್ರ ಎಲ್ಲರ ಸೇವೆಯನ್ನ ನಾವು ಇಲ್ಲಿ ಸ್ಮರಣೆ ಮಾಡ್ಕೊತಾ ಇಂಜಿನಿಯರ್ಸ್ ಡೇಗೆ ನನ್ನನ್ನ ಕರೆಸಿ ಸನ್ಮಾನ ಮಾಡಿದಂತಹ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೂ.